ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಆಪ್.
ರಾಯಚೂರು ಜಿಲ್ಲೆಯ ಗಿಲ್ಲೆಸುಗೂರು ಹೋಬಳಿ ಕೇಂದ್ರವನ್ನು ಹೊಸ ತಾಲೂಕು ಎಂದು ಘೋಷಣೆ ಮಾಡಬೇಕೆಂದು ಗ್ರಾಮಸ್ಥರಾದ ಸಿದ್ದರಾಮೇಶ್ ಒತ್ತಾಯಿಸಿದರು. ನಗರದಲ್ಲಿ ಬುಧವಾರ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಿಲ್ಲೆಸುಗೂರು ಹೋಬಳಿಯನ್ನು ತಾಲೂಕು ಮಾಡುವಂತೆ ಎರಡು ಸಾವಿರದ ಎಂಟು ಒಂಬತ್ತರಿಂದ ಮಾಜಿ ಸಚಿವ ದಿವಂಗತ ಸುಧೀಂದ್ರ ಕಸ್ಬೆ ನೇತೃತ್ವದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಹೋರಾಟ ಮಾಡಲಾಗುತ್ತಿದೆ. ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಬೇಜವಾಬ್ದಾರಿತನದಿಂದ ಗಿಲ್ಲೆಸುಗೂರು ಹೋಬಳಿ ತಾಲೂಕು ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಸಾರಿಗೂ ನಾವು ಮೆಮೊವನ್ನು ಕೊಟ್ಟಿದ್ದೀವಿ. ಇನ್ನು ನಮಗೆ ಒಂದು ವಾರದಲ್ಲಿ ಆ ಒಂದು ಪ್ರಸ್ತಾವನೆಯಲ್ಲಿ ನಮ್ಮೂರೂ ಇರಬೇಕು. ಇನ್ ಕೇಸ್ ಇಲ್ಲದೆ ಹೋದಲ್ಲಿ ನಾವು ಎಲ್ಲ ನಮ್ಮ ಗ್ರಾಮೀಣ, ನಮ್ಮ ಗಿಲ್ಲೇಸೂರು ಆಜುಬಾಜು ಇರುವಂಥ ಎಲ್ಲ ಪಂಚಾಯತ್ಗಳು, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಏನಿದಾವಲ್ಲ, ಎಲ್ಲ ಊರುಗಳ ಮುಖಂಡರುಗಳ ಜೊತೆ ಸೇರಿ ನಾವು ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಡೆಸ್ತೀವಿ. ಈ ಒಂದು ಹೋರಾಟ, ಈ ಒಂದು ಪ್ರಸ್ತಾವನೆ ನಾವು ಮಾನ್ಯ ಮುಖ್ಯಮಂತ್ರಿಗಳವರೆಗೂ ತಗೊಂಡು ಹೋಗೋಕ್ಕೆ ಸಿದ್ಧರಾಗಿದ್ದೀವಿ ಸರ್. ಹೋರಾಟ ಮಾಡ್ತೀವಿ ಸರ್, ನಮಗೆ ಪ್ರಸ್ತಾವನೆ ಬರಬೇಕು. ಅದೇ ರೀತಿ ರಸ್ತೆ ತಡೆ ಮಾಡ್ತೀವಿ ಸರ್. ಮುಂದಿನ ದಿನಮಾನಗಳಲ್ಲಿ ಪ್ರಸ್ತಾವನೆ ಜೊತೆಗೆ ನಮ್ಮ ಊರು ತಾಲೂಕು ಆಗೋಕ್ಕೆ ಸೂಕ್ತವಾದ ಜಾಗ ಇದೆ. ಸೊ ಹಂಗಾಗಿ ನಮಗೆ ತಾಲೂಕು ಆಗ್ಬೇಕಂತೇಳಿ ನಮ್ಮ ಆವೇದನೆ ಸರ್ ಅಷ್ಟೇ. ತಮ್ಮ ಹೆಸರು? ಸಿದ್ದರಾಮೇಶ್ವರ್.
ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಹಾಗೂ ಆದಿಜಾಂಬವ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಒಳ ಮೀಸಲಾತಿ ಅನುಷ್ಠಾನಕ್ಕೆ ವಿಚಾರಗೋಷ್ಠಿ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಭವನ, ಬಾಲಭವನ ಹಿಂಭಾಗದಲ್ಲಿ ಇರುವಂತಹ ಈ ಒಂದು ಕಟ್ಟಡದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಟ್ರಸ್ಟ್ ಅಧ್ಯಕ್ಷ ರಾಮಣ್ಣ ಅವರು ಹೇಳಿದರು.
ಅಧಿಕಾರಕ್ಕೆ ಅಧಿಕಾರ ಇದೆ ಅಂತ ಒಂದು ತೀರ್ಪು ಮಾಡಿದ್ದಾರೆ. ಆ ತೀರ್ಪಿನ ಪ್ರಕಾರ ಆ ತೀರ್ಪು ಇಲ್ಲ. ಈಗ ಸುಮಾರು ಎರಡು ತಿಂಗಳಾಯಿತು ಆ ತೀರ್ಪು ಬಂದು, ಆದಾಗ್ಯೂ ಇನ್ನೂ ಮಾಡಿಲ್ಲ. ಈಗ ಈಗಲೂ ನಾವು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಜಾರಿ ಮಾಡಿದಂಥ ಹಲವಾರು ರೀತಿಯಲ್ಲಿ ಈಗಾಗಲೇ ಬೇರೆ ಬೇರೆ ಕಡೆ ಬೇರೆ ಬೇರೆ ವಿಧದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಕೊನೆಯ ಹಂತ ಇದು. ಈ ಹಂತ ತಪ್ಪಿದ್ರೆ ನಮಗೆ ಕಷ್ಟ ಅಂತ ಇಪ್ಪತ್ತನೇ ತಾರೀಕು ನಾವೇನೋ ಕಾರ್ಯಕ್ರಮ ಸುದ್ದಿ ವಿಚಾರಗೋಷ್ಠಿ ಇಟ್ಕೊಂಡಿದ್ವಿ. ಆ ವಿಚಾರಗೋಷ್ಠಿಯಲ್ಲಿ ನೂತನವಾಗಿ ಆಯ್ಕೆಯಾದ ಇವರು ಯಾರು?
ರಾಯಚೂರು ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಲಾಗಿದೆ ಎಂದು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ರಾಯಚೂರು ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸುವ ಮೂಲಕ ರಾಜ್ಯ ಸರ್ಕಾರ ಜನರ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಿದೆ ಎಂದು ಹೇಳಿದರು.
Next week.
ಎಲ್ಲ ನೋಡೋಣ ಅಂತ. ಈಗ ನೋಡಿ, ಯಾಸ್ it is city ಇದ್ದು ಅದೇ ತ್ರೀ ಲ್ಯಾಕ್ಸ್ ಆಯಿತು ಅಂತಂತ ಹೇಳಿ ಅವರು ಇದು ಬಂತಂದರೆ there not any problem. ಇಲ್ಲ, ಮತ್ತೆ ಪಂಚಾಯತಿಗಳು ಸೇರಿಸ್ಬೇಕಂದ್ರೆ ಮೊದಲು ಒಂದು ಪ್ರಪೋಸಲಲ್ಲಿ ನಾವು ಕಳಿಸಾರ ಕೆಲವು ಗ್ರಾಮಗಳನ್ನ ಇದು ಲೆವೆಲ್ ಲೆವೆಲ್ಗೆ ತರಲಿಕ್ಕೆ ಮೋರ್.
ಅಲ್ಲ ಸರ್, ಜನಸಂಖ್ಯೆ ಕಡಿಮೆ ಇರೋ ಸಲುವಾಗಿ ರದ್ದಾಯಿಸಿ.
ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಸಂವಿಧಾನ ವಿರೋಧಿ ಎಂದು ಸುಳ್ಳು ಹೇಳಿ ಪ್ರಚಾರ ಮಾಡಿ ಹೆಚ್ಚುವರಿಯಾಗಿ ಮೂವತ್ತು ಸ್ಥಾನ ಪಡೆದು ವಿರೋಧ ಪಕ್ಷ ಸ್ಥಾನ ಪಡೆದುಕೊಂಡ ನಂತರ ಮೀಸಲಾತಿ ವಿರೋಧಿ ಹೇಳಿಕೆ ಮೂಲಕ ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಮುಖಂಡ ರಾಹುಲ್ ಗಾಂಧಿ ಅವರ ಮುಖವಾಡ ಬಹಿರಂಗವಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಗೂ ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ದಲಿತರ ಮೀಸಲಾತಿ ವಿರೋಧಿ ಹೇಳಿಕೆ ನೀಡಿದ ರಾಹುಲ್ ಗಾಂಧಿ ವಿರುದ್ಧ ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ಘಟಕದಿಂದ ಪ್ರತಿಭಟನೆ ಮಾಡಿ ಅಸಮಾಧಾನ ವ್ಯಕ್ತಪಡಿಸಲಾಯಿತು.
ಅವರ ಅಸಲಿ ಮುಖ ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಕಳೆದ ಚುನಾವಣೆ ಸಂದರ್ಭದಲ್ಲಿ ಅವ್ರೇನು ಈ ಸರಿ ಒಂದು ಮೂವತ್ತು ಸೀಟು ಜಾಸ್ತಿ ತಗೋ ಅವ್ರು ತಗೊಂಡದಕ್ಕೆ ಕಾರಣ ಇವತ್ತು ಜನತಾ ಪಕ್ಷದವರು ಚೇಂಜ್ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ, ಇಲ್ಲಿ ಸುಳ್ಳು ಪ್ರಚಾರ ಮಾಡಿ ಇವತ್ತೊಂದು ಮೂವತ್ತು ಸೀಟು ಜಾಸ್ತಿ ಬಂದು ಬಂದದ್ದು. ಆದ್ರೆ ಇವತ್ತು ತಾವು ತಿಳ್ಕೋಬೇಕು, ಇವತ್ತು ತಿಳ್ಕೋಬೇಕು, ಅಸಲಿಯಾಗಿ ಇವತ್ತು ದೀನ ದಲಿತರ ವಿರೋಧಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಹುಟ್ಟುತ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ಇವತ್ತು ಕಾಂಗ್ರೆಸ್.
ರಾಯಚೂರು ಸ್ಪಿನ್ನಿಂಗ್ ಮಿಲ್ ಸಂರಕ್ಷಣೆ ಮತ್ತು ಕಾರ್ಮಿಕರ ಹಿತರಕ್ಷಣೆಗಾಗಿ ಇಂದು ರಾಯಚೂರು ಸ್ಪಿನ್ನಿಂಗ್ ಮಿಲ್ ಕಾರ್ಮಿಕರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ಮಿಲ್ಲಿನ ಕಾರ್ಮಿಕರಿಗೆ ಬಾಕಿ ಇರುವ ಪಿಎಫ್ ಹಾಗೂ ಇನ್ನಿತರೆ ಬಾಕಿ ಹಣ ಸಂದಾಯ ಮಾಡುವಂತೆ ಆಗ್ರಹಿಸಲಾಯಿತು. ನಿರಂತರವಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಹಾಗಾಗಿ ತಾಳ್ಮೆ ಕಳೆದುಕೊಂಡ ರೈತರು ಒಂದು ದಿನದ ಸಾಂಕೇತಿಕ ಧರಣಿ ಮೂಲಕ ಎಚ್ಚರಿಕೆಯನ್ನ ನೀಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ನ್ಯಾಯಕ್ಕೆ ಮುಂದಾಗದಿದ್ದರೆ ನ್ಯಾಯಾಂಗ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಎಚ್ಚರಿಕೆ ನೀಡಿದರು.
ಜನರಿಗೆ ನೀಡಿರುವ ಹಕ್ಕುಪತ್ರಗಳನ್ನು ನೋಂದಣಿ ಮಾಡಿ ಬೇಕೇ ಬೇಕು. ಎಲ್ಲ ಅಘೋಷಿತ ಸ್ಲಮ್ಗಳನ್ನು ಬೋಧನೆಯನ್ನು ಒದಗಿಸಲೇಬೇಕು, ಬೇಕೇ ಬೇಕು.
ಈ ಕಡೆ ನೋಡ್ಬೇಕು ಗುರುವೆ.
ರಾಜ್ಯ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದ ಐಪಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಲು ಆದೇಶ ನೀಡಿದ್ದು, ಇದನ್ನು ಕೂಡಲೇ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಲು ಮನವಿ ಮಾಡಿದರು. ಈ ಒಂದು ಜೋಡಣೆಯಿಂದ ಮುಂದಿನ ದಿನಮಾನಗಳಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಯಾಗಲಿದೆ. ಇದೊಂದು ಅವೈಜ್ಞಾನಿಕ ನಿರ್ಣಯವಾಗಿದ್ದು, ತಕ್ಷಣ ರಾಜ್ಯದ ರೈತರ ಹಿತದೃಷ್ಟಿಯಿಂದ ಹಿಂದಕ್ಕೆ ಪಡೆದು ಈ ಮೊದಲಿನಂತೆ ಮುಂದುವರಿಸಬೇಕು ಎಂದು ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು.
ನಿರ್ಧಾರ ನಿರ್ಣಯವಾಗಿದ್ದು, ತಕ್ಷಣದಲ್ಲಿ ರಾಜ್ಯದ ರೈತರ ಹಿತದೃಷ್ಟಿಯಿಂದ ಹಿಂದಕ್ಕೆ ಪಡೆದು ಈ ಮೇಲೆ ಮೇಲಿನಂತೆ ಮುಂದುವರಿಸಲು ಒತ್ತಾಯಿಸಲಾಗಿದೆ.
ಸಹಾಯಕ ಆಯುಕ್ತರಾಗಿದ್ದ ಮೆಹಬೂಬಿ ಅವರು ವರ್ಗಾವಣೆ ಹಿಂಪಡೆದು ಜಿಲ್ಲೆಗೆ ಕರೆತರುವಂತೆ ಆಗ್ರಹಿಸಿ ಮಾನವ ಹಕ್ಕುಗಳ ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಘಟನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು. ಇನ್ನು ಮೆಹಬೂಬಿ ಅವರ ರಾಯಚೂರಿಗೆ ಆಗಮಿಸಿ ಒಂದು ವರ್ಷ ಮಾತ್ರವಾಗಿದೆ. ಇನ್ನು ಇವರ ಸೇವೆಯಲ್ಲಿ ದಕ್ಷತೆಯಿಂದ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಈ ವೇಳೆ ಇವರನ್ನ ಬೇರೆಡೆಗೆ ವರ್ಗಾಯಿಸಿದ್ದು ಶೋಚನೀಯ ಎಂದು ದುಃಖದ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಹೀಗಿರುವಾಗ ಮಾನ್ಯ ಸಹಾಯಕ ಆಯುಕ್ತರು ಶ್ರೀಮತಿ ಮೆಹಬೂಬಿ ಇವರು ಬೇರೆ ಕಡೆ ವರ್ಗಾಯಿಸಿದ್ದು ಶೋಚನೀಯ ಹಾಗೂ ದುಃಖದ ಸಂಗತಿಯಾಗಿ ಇರುತ್ತದೆ. ನಮ್ಮ ಸಂಘದ ವತಿಯಿಂದ ಹಾಗೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾನ್ಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ರಾಯಚೂರು ರಾಯಚೂರಿನ ಸಹಾಯಕ ಆಯುಕ್ತರು ವರ್ಗಾವಣೆಗೊಂಡ ಶ್ರೀಮತಿ ಮೆಹಬೂಬಿ ಇವರನ್ನು ಪುನಃ ಮೊದಲಿನ ಸ್ಥಳಕ್ಕೆ, ಅಂದರೆ ಸಹಾಯಕ ಆಯುಕ್ತರು ರಾಯಚೂರು ಸ್ಥಳಕ್ಕೆ ನೇಮಿಸುವುದರಿಂದ ಪುನಃ ಸಾರ್ವಜನಿಕರಿಗೆ ಮತ್ತು ನೋಂದಾಯಿತರಿಗೆ ಪರಿಹಾರ ಕಲ್ಪಿಸುವಲ್ಲಿ ಸೇವೆಯನ್ನು ಮಾಡಲು ತುಂಬ ಆಸಕ್ತರಾಗಿದ್ದರು.